ಅಂದರೆ ಹೇಳಕ್ಕೆ ಗೊತ್ತಾಗಲ್ಲ, ಅದು ಗೊತ್ತಿಲ್ಲ. ಇವ್ರು ನೀವೇ ನನ್ನ ತಲೆ ಹುಳ ಬಿಡ್ತಾ ಇದ್ದೀರಾ, ನಾನೇನು ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ.
ಸರ್, ಸಿನಿಮಾ ನೋಡಿರೋರು ಎರಡೇ ಹೇಳ್ತಾ ಇರೋದು. ಒಂದು ಅರ್ಥ ಆಯಿತು ಅಂತ ಹೇಳ್ತಿದ್ದಾರೆ, ಒಂದು ಅರ್ಥ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅರ್ಥ ಆಯಿತು ಅನ್ನೋರಿಗೆ ಪ್ರಜಾಕೀಯ ಥಾಟ್ಗಳ ಅರ್ಥ ಆಗಿದೆ, ಪ್ರಜಾಕೀಯದ ಬಗ್ಗೆ ಅರ್ಥ ಆಗಿದೆ. ಅರ್ಥ ಆಗಿಲ್ಲ ಅನ್ನೋರಿಗೆ ಅವರು ರಾಜಕೀಯದ ಒಳಗಡೆ ಅವರು ಬ್ರೈನ್ನ ತುರ್ಕಿದ್ದಾರೆ ಅಂತ ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಸಿನಿಮಾ ಅರ್ಥ ಆಗ್ತಿಲ್ಲ ಅಂತ ಅನ್ಸುತ್ತೆ. ಸೊ ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ?
ಇಲ್ಲ ಇಲ್ಲ, ಇದು ಒಂದೇ ಒಂದು ಲೇಯರ್ ಮಾತ್ರ ನೀವು ಹೇಳ್ತೀರಾ. ಇದರಲ್ಲಿ ಸೋಷಿಯಲ್ ಎಲಿಮೆಂಟ್ಸ್ ಇದೆ, ಇದರಲ್ಲಿ ಸೈಕಲಾಜಿಕಲ್ ಎಲಿಮೆಂಟ್ಸ್ ಇದೆ, ಇದರಲ್ಲಿ ಫಿಲಾಸಫಿಕಲ್ ಎಲಿಮೆಂಟ್ಸ್ ಇದೆ, ತುಂಬ ಬೇರೆ ಬೇರೆ ವಿಷಯ ಇದೆ. ತುಂಬ ಜನ ಬೇರೆ ಬೇರೆ ಅರ್ಥ ಮಾಡ್ಕೊಂಡಿದ್ದಾರೆ. ನಿಮಗೆ ನನ್ನ ಜೊತೆ ಮಾತಾಡೋಕೆ ಅರ್ಧ ಗಂಟೆ ಬೇಕು, ನಾನು ನಿಮ್ಮ ಹತ್ರ ಬಂದು ಈ ಪಿಕ್ಚರ್ ಬಗ್ಗೆ ನಾನು ಮಾತಾಡಬೇಕು ಅಂತ ತುಂಬ ಜನ ಹೇಳಿದ್ದಾರೆ. ನಾನು ಒಂದೇ ಒಂದು ಹೇಳೋದು, ಖಂಡಿತ ಇದು ಅರ್ಥ ಆಗಿಲ್ಲ ಅಂದರೆ ಎರಡನೇ ಸತಿ ದಯವಿಟ್ಟು ನೋಡಿ, ಭಾಳ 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 ಅರ್ಥ ಆಗತ್ತೆ ನಿಮಗೆ, ಅಷ್ಟು ಹೇಳ್ಬೋದು ಅಷ್ಟೇ.
Uppi sir, Uppi sir,
ಯಾರಾದರೂ ರಾಜಕೀಯ ವ್ಯಕ್ತಿಗಳು ಕಾಲ್ ಮಾಡಿದ್ರ ಸರ್ ಸಿನಿಮಾ ನೋಡಿ?
ರಾಜಕೀಯ ವ್ಯಕ್ತಿಗಳೇ ನೋಡಿದ್ರಲ್ಲ ಪಿಕ್ಚರ್ನ,
Uppi sir, Uppi sir, ಇಲ್ಲಿ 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 ಇಲ್ಲಿ.
ಆಮೇಲೆ ಅಂಥವರೇ ಕ್ಲೀನಾಗಿ ಹೇಳ್ಬಿಟ್ರು, ಇಲ್ಲ ರೀ ತುಂಬ ಇದು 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 ಬೇಕ್ರಿ, ಈ ಸಮಯಕ್ಕೆ ಇದು ಬೇಕು ಅಂತ.
ಯಾರು ಸರ್? ಯಾರು ಸರ್? ಯಾರು ಅಂತ ಹೇಳಿ.
ಹಾಂ, ಸದಾನಂದ ಗೌಡ್ರೆ
ಸದಾನಂದ ಗೌಡ್ರು ಹೇಳಿರಲ್ಲಮ್ಮ, ಭಾಳ ಚೆನ್ನಾಗಿ ವಿಮರ್ಶೆ ಮಾಡಿದ್ರು ಅವರು.
ಬೇರೆ ಬೇರೆ
ಅವ್ರದ್ದು ವಿಡಿಯೋನೇ ಬಂತಲ್ಲ,
ಮೀಡಿಯಾದಲ್ಲಿ ಬಂತು ಅದೊಂದು. ಆಮೇಲೆ ಇನ್ನೂ ಯಾರಾದರೂ ಮಾಡಿದ್ರ ಸರ್?
ಇನ್ನು ನೋಡೋಣ, ಇವ್ರು ಯಾರ್ಯಾರು ಕರೆಸ್ತಾರೋ ಯಾರ್ಯಾರು ತೋರಿಸ್ತಾರೋ.
ಅವ್ರು ನಾವು ಕರೆಸ್ತಾ ಇಲ್ಲಮ್ಮ, ಅವರೇ ಬರ್ತಾ ಇದ್ದಾರೆ ಇವಾಗ. ಅದೇನೋ ಅರ್ಥ ಆಗ್ತಾ ಇಲ್ವಂತೆ, ಅರ್ಥ ಆಗ್ತಾ ಇಲ್ವಂತೆ, ಎರಡು ಸಲ ನೋಡೋಣ, ಮೂರು ಸಲ ನೋಡೋಣ ಅಂತ ರಾಜಕೀಯ ವ್ಯಕ್ತಿಗಳು ಬರ್ತಾರೆ.
upendra ಸರ್, ನೀವು ರಾಜಕೀಯ ವ್ಯಕ್ತಿಗಳೇ ನೋಡಿದ್ರು ಅಂತ ಅಂದ್ರಿದಾಗ ನಿಮ್ಮ ಪ್ರಕಾರ ಜನಗಳೇ ರಾಜಕೀಯರು ಅಂತ ನಾನು ಅನ್ಕೊಂಡೆ.
ಏನಂದ್ರಿ?
ನೀವು ರಾಜಕೀಯ ವ್ಯಕ್ತಿಗಳು ನೋಡಿದ್ರಾ ಅಂತ ಕೇಳಿದ್ರಲ್ಲ ಅವರು, ರಾಜಕೀಯ ವ್ಯಕ್ತಿಗಳೇ ನೋಡಿದ್ರಲ್ಲ ಅಂತ, ನೀವು ಜನರೇ ಲೀಡರ್ಸು, ಅವರಿಂದನೇ actually the system should follow ಅಂತ ನೀವು ನಿಮ್ಮ ಪ್ರಕಾರ. ಸೊ ರಾಜಕೀಯ ವ್ಯಕ್ತಿಗಳು ಒಬ್ರೊಬ್ರಲ್ಲಿ ನೀವು ನೋಡ್ತೀರಾ ಅಂತ ಅನ್ಕೊಂಡು ಜನರೇ ನೋಡಿದಾರಲ್ಲ ಅಂತ ನೀವು ರಾಜಕೀಯರನ್ನೇ ಜನರು ಅಂತ ಅನ್ಕೊಂಡಿದ್ದೆ ನಾನು.
ಕರೆಕ್ಟ್, ಹೌದಲ್ವಾ?
ಬಟ್ you said ರಾಜಕೀಯ ಅಂದರೆ ಸದಾನಂದ ಗೌಡ ಅಂತ ಅಂದ್ರಿ ಅದಕ್ಕೆ.
ಅವ್ರು ಕೇಳಿದ್ದಕ್ಕೆ ನಾನು ಹೇಳಿದೆ.
ರಾಜಕೀಯ ವ್ಯಕ್ತಿಗಳು ಬಂದ್ರ ಅಂದಾಗೆ ಅವ್ರು ಬಂದಿದ್ದಾರೆ ಅಂತ ಹೇಳಿದ್ರು ಅಷ್ಟೇ.
ಉಪ್ಪಿ ಸರ್, ಉಪ್ಪಿ ಸರ್, ಇಲ್ಲಿ ಇಲ್ಲಿ, ಈ ಕಡೆ ಇದ್ದೀನಿ ಸರ್, ಇಲ್ಲಿ.
ಹಾಂ ಹಾಂ,
ನಾನು ಉಪ್ಪಿ ಸರ್ ಫ್ಯಾನ್ ಅಲ್ಲ, Uppi sir follower. Sir, actually ನೀವು ಲಾಸ್ಟ್ ಶಾರ್ಟ್ನ ಡಿಕೋಡ್ ಮಾಡಿ ಅಂದರೆ ನಾನಿನ್ನೂ ಜಸ್ಟ್ ಪ್ರೀ ಕ್ಲೈಮ್ಯಾಕ್ಸಲ್ಲಿದ್ದೆ. ಸೊ ಅಲ್ಲಿ ನನಗೆ ಅರ್ಥ ಆಗಿದೆ ಏನಂದರೆ, ನೀವು ಆ್ಯಕ್ಚುಲಿ ಅಲ್ಲಿ ಫೋಕಸ್ ಮಾಡಿ ತೋರಿಸಿದ ಸಿನಿಮಾನೇ ಬೇರೆ, ನಮಗೆ ತೋರಿಸಿದ ಸಿನಿಮಾನೇ ಬೇರೆ. ಸೊ ಹಂಗಾಗಿ ಏನು ಫೋಕಸ್ ಏನು ಮಾಡಬೇಕಿತ್ತು ನಾವು? ನೀವು ತೋರಿಸಿರೋ ಕಲ್ಕಿ ಕಥೆಯಲ್ಲಿ ನಾವೇನು ಫೋಕಸ್ ಮಾಡಬೇಕಿತ್ತು? ಯಾಕಂದರೆ ನೀವು ಅಲ್ಲಿ ಸಿನಿಮಾದೊಳಗಡೆ ತೋರಿಸಿರ್ತಕ್ಕಂಥ ಸಿನಿಮಾನೇ ಬೇರೆ, ನಮಗೆ ತೋರಿಸಿರ್ತಕ್ಕಂಥ ಸಿನಿಮಾ ಬೇರೆ. ಸೊ ನಮಗೆ ಫೋಕಸ್ ಮಾಡಿ ಅಂತ ಏನಕ್ಕೆ ಕೇಳ್ತಾ ಇದ್ದೀರಾ ಅಂತ.
ಅಲ್ಲಲ್ಲ, ಹೆಂಗೆ ಹೇಳಿ ಇದನ್ನ? ಏನದು ಅವರೇ ಹೇಳ್ತಾ ಇದ್ದಾರಾ ನಿಮಗೆ?
ಏನಿಲ್ಲ ಸರ್.
ಪುನೀತ್ ಹೌದಾ?
ಹೌದಾ?
ಸರ್, ಉಪ್ಪಿ ಸರ್.
ಹಾಂ,
ಸೊ ತೆಲುಗು ಒಂದು ಇಂಟರ್ವ್ಯೂನಲ್ಲಿ ನೀವು ಒಂದು ಮಾತು ಹೇಳಿದ್ರೆ, ಅಂದರೆ ರಾಮಾಯಣದ ಬಗ್ಗೆ. ಸೊ ನೀವು ಮಾಡಿರೋ ಡಿಕೋಡ್ ರಾಮಾಯಣದ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ. ಸೊ ನೀವು ಆ ಥರ ಒಂದು ಹೇಳಿದ್ರೆ ಅದು ತುಂಬ ವೈರಲ್ ಆಗಿದೆ ನಮ್ಮ ಫುಲ್ ಓವರ್ ಆಲ್ ಕಂಟ್ರಿನಲ್ಲಿ. ಸೊ ಅದ್ರ ಬಗ್ಗೆ ಏನಾದ್ರು ಸ್ಟೇಟ್ಮೆಂಟ್ ಹೇಳ್ತೀರಾ ಅಂತ?
ಅಲ್ಲಲ್ಲ, ಅದು ಈಗ ರಾಮಾಯಣ ಮಹಾಭಾರತ ಇವತ್ತಿಗೂ ಯಾಕೆ ನಮ್ಗೆ ಅದಷ್ಟು ಕಾಡುತ್ತೆ, ಇವತ್ತಿಗೂ ಅದು ರಿಲೆವೆಂಟು, ಇವತ್ತಿಗೂ ಎಷ್ಟೋ ಸಾವಿರ ವರ್ಷಗಳಿಂದ ಇವತ್ತಿಗೂ ಕೂಡ ಅದನ್ನಿಟ್ಕೊಂಡೇ ಎಷ್ಟೋ ಜನ ಪಿಕ್ಚರ್ ಮಾಡ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಈ ಕಾಪಿ ರೈಟ್ ಏನಾರ ಬಂದರೆ ವಾಲ್ಮೀಕಿ ವ್ಯಾಸನಿಗೆ ಎಲ್ಲ ಸಿನಿಮಾ ಡೈರೆಕ್ಟರ್ಗಳು ಕಾಪಿ ರೈಟಲ್ಲಿ ದುಡ್ಡು ಕೊಡಬೇಕು. ಸರ್, ಅದನ್ನೇ ಎಲ್ಲ ತಗೊಂಡು ತಗೊಂಡು ಮಾಡ್ತಾ ಇರೋದು ಇವತ್ತಿಗೂ ಕೂಡ. ಯಾಕೆ ಅಂದರೆ ಅದು ಒಳಗಡೆ ಇರೋ ಸಬ್ಜೆಕ್ಟ್ ಆ್ಯಕ್ಚುಲಿ. ಅದನ್ನು ಒಳಗಿರೋದನ್ನ ಅವ್ರು ತಗೊಂಡು ಏನಂದರೆ ಸೀತೆ ಅಂದ್ರೇನು ಆ್ಯಕ್ಚುಲಿ ಆತ್ಮ ರಾಮ ಅಂತಾರೆ. ರಾಮ ಅಂದರೆ ಆತ್ಮ ಇದ್ದಂಗೆ, ಆ ಒಂದು ಇದಕ್ಕೆ ಆತ್ಮ ರಾಮ ಅಂತಾರೆ. ಆತ್ಮ ಕೃಷ್ಣ ಅಂತ ಹೇಳಲ್ಲ ನೋಡಿ, ಆತ್ಮ ರಾಮ ಅಂತಾರೆ. ಪ್ರಾಣ ವಾಯುಗೆ ಹನುಮಂತ ಅಂತಾರೆ. ಅದಕ್ಕೆ ಆತ್ಮ ಪ್ರಾಣ ಎರಡು ತಪ್ಕೊಂಡಿರೋದು. ರಾಮ ಸೀತೆ ತಪ್ಕೊಂಡಿರೋ ವಿಗ್ರಹ ನೀವು ನೋಡೋಕೆ ಸಿಗಲ್ಲ, ಹನುಮಂತ ರಾಮ ತಪ್ಕೊಂಡ್ರೆ ಸಿಗೋದು. ಅದು ಆತ್ಮ ಇದು ಅಂತ. ಸೀತೆ ಅನ್ನೋದು ಒಂದು ಮನಸ್ಸು, ಅರ್ಥವಾಯ್ತಾ? ಇದು ಜಿಂಕೆ, ಏನೋ ಗೋಲ್ಡನ್ ಡಿಯರ್ ಅಂತಾರಲ್ಲ, ಏನೋ ಬಂಗಾರದ ಜಿಂಕೆ, ಮಾಯಾ ಜಿಂಕೆ. ಸೊ ರಾವಣ ಅಂದರೆ 10 ತಲೆ, ಸಿಕ್ಕಾಪಟ್ಟೆ ಬುದ್ಧಿ ಶಕ್ತಿ ಇರುವಂಥವನು. ಈ ಆತ್ಮಕ್ಕೂ ಈ ಮೈಂಡ್ಗೂ ಕ್ಲಾಶ್ ಆಗ್ತಾನೆ ಇರುತ್ತೆ. ಸೊ ಅದೇ ರಾಮಾಯಣ, ಅದನ್ನು ಅವರು ಬೇರೆ ಬೇರೆ ಥರ ಮಾಡಿದ್ರಿಂದ ಇವತ್ತಿಗೂ ನಮ್ಗೆ ಅದಷ್ಟು ಟಚ್ ಆಗುತ್ತೆ ಅಂತ ಎಲ್ಲ ಒಂದು ಇಂಟರ್ವ್ಯೂ ಹೇಳಿದೆ ಅಷ್ಟೇ.
ಬಟ್ ಸರ್, ನೀವೇನಾದ್ರು ರಾಮಾಯಣ ಮಾಡಿಬಿಟ್ರೆ ಮೋಸ್ಟ್ಲಿ ಅದು ಬೇರೆ ಥರನೇ ಮಾಡ್ತೀರಾ ಅಂತ ಅನಿಸುತ್ತೆ ಸರ್.
ಸರ್
ಯಾಕಂದರೆ ನೀವು ನಿಮ್ಮ ಒಂದು ಡಿಕೋಡು ಬೇರೆ ಥರನೇ ಇದೆ ಮೈಂಡ್ ಸೆಟ್ಟು. ಅಂದರೆ ನಾವು ಆ ಥರ ಅರ್ಥ ಮಾಡ್ಕೊಳಕ್ಕೆ ಆಗಿಲ್ಲ, ಆ ಥರ ಅರ್ಥ ಮಾಡ್ಕೊಂಡು ಹೇಳ್ತೀರಾ ನೀವು. ಸೊ ಮಾಡಿಬಿಟ್ರೆ ಹೆಂಗಿರುತ್ತೆ ಸರ್ ಅದು ಅಂತ?
ಇಲ್ಲ, ನೋಡೋಣ, ಇವಾಗ ಮಾಡ್ತಿರೋರು ಇನ್ನೂ ಒಂದು ಲೆವೆಲಿಗೆ ಮಾಡ್ತಿರ್ಬೋದು ದೊಡ್ಡದಾಗಿ, <laughs> ನೋಡೋಣ.
ಉಪ್ಪಿ ಸರ್, ಉಪ್ಪಿ ಸರ್, ಇಲ್ಲಿ ಇಲ್ಲಿ ಸರ್, ಇಲ್ಲಿ ಸರ್, ರಾಮಚಂದ್ರನ್ ಅಂತ ಹೇಳ್ಬಿಟ್ಟು. ಸರ್, ನೀವು ಫಸ್ಟು ಸೂಪರ್ ಅನ್ನೋ ಮೂವಿ ಮಾಡ್ತೀರಾ, ಬಂದು ಏನೋ ಒಂದು ವಿಷಯ ಹೇಳ್ತೀರಾ ಜನಗಳಿಗೆ, ಬದಲಾಗಿ ಅಂತ ಹೇಳ್ತೀರಾ. ಬದಲಾದರೆ ಕರ್ನಾಟಕ ಹಿಂಗಾಗುತ್ತೆ, ದೇಶ ಹಿಂಗಾಗುತ್ತೆ ಅಂತ ಹೇಳ್ತೀರಾ. ಆಮೇಲೆ ಉಪ್ಪಿ ಟ್ಯೂಬ್ ಮಾಡ್ತೀರಾ, ಮತ್ತೆ ಬಂದು ಅದನ್ನೇ ಹೇಳ್ತೀರಾ ಸರ್. ಅಂದರೆ ನೀವು ಬದಲಾದರೆ ದೇಶ ಹಿಂಗಾಗುತ್ತೆ ಅಂತ. ಇವಾಗ ಮೊನ್ನೆ ಮಾಡಿರೋ ಸಿನಿಮಾದಲ್ಲೂ ಕೂಡ UAಲ್ಲೂ ಕೂಡ ಅದನ್ನೇ ಹೇಳೋಕ್ಕೆ ಇಷ್ಟಪಟ್ಟಿದ್ದೀರಾ ಸರ್. ಉಪ್ಪಿ ಸರ್, ಪ್ರತಿ 5 ವರ್ಷಕ್ಕೋ 6 ವರ್ಷಕ್ಕೋ ಬಂದ್ಬಿಟ್ಟು ಏನೋ ಒಂದು ಹೇಳ್ತೀರಾ, ಹಿಂಗಾದರೆ ಕರ್ನಾಟಕ ಹಿಂಗಾಗುತ್ತೆ, ದೇಶ ಹಿಂಗಾಗುತ್ತೆ ಅಂತ ಹೇಳ್ತೀರಾ. ಉಪ್ಪಿ ಸರ್, ಇನ್ನು ಎಷ್ಟು ಸಿನಿಮಾ ಮಾಡ್ಬೇಕು ಸರ್ ಈ ಕರ್ನಾಟಕ ಆಗಲಿ ಈ ದೇಶ ಆಗಲಿ ಬದಲಾಗಕ್ಕೆ?
ಏನೋ ನೀವು ಹೇಳ್ಬೇಕು ಅದನ್ನು, <laughs> ನನ್ನ ಕ್ವಶನ್ ಕೇಳೋದಲ್ಲ ಇದು, ನೀವು ಆನ್ಸರ್ ಮಾಡೋ ಕ್ವಶನ್ ಇದು.
ಅಲ್ಲ ಸರ್, ಏನಂದರೆ ನಾವು ಪ್ರತಿ ಸಲ ಸಿನಿಮಾ ನೋಡಿದಾಗಲೂ ಸರ್, ಓ upendra ಸರ್ ಸಿನಿಮಾ ನೋಡಿದ್ದಾರೆ, ಸೊ ಏನೋ ಇನ್ನೊಂದು 5 ವರ್ಷ ಕರ್ನಾಟಕ ಹಿಂಗಾಗ್ಬೋದು, ಏನೋ ಬದಲಾಗ್ಬೋದು,
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಹೇಳ್ತಿರೋದೇ ನಾನು ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಇದು ಸೋಷಿಯಲ್ಲು ಪೊಲಿಟಿಕಲ್ ಅಲ್ಲ, ಇದು ಪರ್ಸ್ನಲ್ ವಿಷಯ ಇದು ಹೇಳ್ತಿರೋದು ನಾನು. ಈಗ ಸಿಂಪಲ್ಲಾಗಿ ಹೇಳ, ಹೆಂಗೆ ಹೇಳಲಿ ನಾನು ಇದನ್ನು? ಈಗ ಫಾರ್ ಎಕ್ಸಾಂಪಲ್ ಇವಾಗ ಯುವಕರಿಗೆ ಜಾಬ್ಸ್ ಏನೋ ಜಾಬ್ಸ್ ಬೇಕು ಅಂತಾರೆ. ಆ್ಯಕ್ಚುಲಿ ನಾನೆಲ್ಲ ಒಂದು ಫಿಲಮಲ್ಲಿ ಹೇಳಿದ್ದೀನಿ, ಕೆಲಸ ಅನ್ನೋದು ಹುಡ್ಕೋದಲ್ಲ, ಮಾಡೋದದು ಅಂತ. ನೀವು ಹುಡುಕ್ಬೇಡಿ, ಮಾಡಿ ಅಂತ. ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬ ಜನ ಬರ್ತಾರೆ, ನಾನು ಡೈರೆಕ್ಟರ್ ಆಗಬೇಕು ಅಂತ. ನಾನು ಹೇಳೋದು ಡೈರೆಕ್ಟ್ರ್ ಮುಂದೆ ಆಗೋದಲ್ಲ, ಈಗಲೇ ಆಗ್ಬಿಡು ಅಂತ. ಅಂದರೆ ನಿನ್ನ ಕೈಯಲ್ಲಿ ಮೊಬೈಲ್ ಇದೆ, ಅಂದರೆ ಕ್ಯಾಮ್ರಾ ಇದೆ, ಥಿಯೇಟ್ರು ಇದೆ, ಅದರಲ್ಲಿ ಯೂಟ್ಯೂಬ್ ಇದೆ, ಒಂದು ಯಾವ್ದಾರು ಒಂದು ಡೈರೆಕ್ಟ್ ಮಾಡು, ಅಲ್ಲೇ ಎಡಿಟಿಂಗ್ ಇದೆ ಮಾಡು, ಮ್ಯೂಸಿಕ್ಕು ಸಿಗುತ್ತೆ ಮಾಡು, ಯೂಟ್ಯೂಬ್ ಇದೆ, ಥಿಯೇಟ್ರ್ ಹಾಕು, ನಾಳೆ ನೀ ಡೈರೆಕ್ಟರ್ ಆಗ್ಬಿಡ್ತೀಯ ಅಲ್ವಾ? ಡೈರೆಕ್ಟ್ ಯಾವುದೇ ಆಗಬೇಕಂದ್ರೆ ಈ ಕ್ಷಣದಲ್ಲಿ ಆಗಬೇಕು, ಅದು ನಮ್ಮ ಮನಸ್ಸೊಳಗಡೆ ಆ ಚೇಂಜಸ್ ಆಗಬೇಕು. ಅದನ್ನೇ ಟ್ರೈ ಮಾಡ್ತೀನಿ ಅಷ್ಟೇ. ಕಮರ್ಷಿಯಲ್ ಆಗಿನೇ ಕೂಡ ಅದನ್ನೊಂದು ಸಣ್ಣ ವಿಷಯವಾಗಿಟ್ಟಿರ್ತೀನಿ. Actually again you should think personal, ಅದು ತುಂಬ ಪರ್ಸ್ನಲ್, ಅದು ನನ್ನ ಆಡಿಯನ್ಸ್ಗೆ ಪರ್ಸ್ನಲ್ ಆಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ ಅದು.
ಸರ್ ಉಪ್ಪಿ ಸರ್, ನಾನು ಮತ್ತೆ ಈ ಪ್ರಶ್ನೆ ಕೇಳ್ತಿದ್ದೀನಿ.
ಹಾಂ,
ಏನಂದರೆ, ನೀವು ನಿಮ್ಮ ಎಲ್ಲ ಸಿನಿಮಾಗಳಲ್ಲೂ ಕೂಡ ಸುಮಾರು ಸಿನಿಮಾಗಳಲ್ಲಿ ಪ್ರಶ್ನೆ ಕೇಳಬೇಕು, ಸತ್ಪ್ರಜೆ ಸತ್ಪ್ರಜೆ, ಪ್ರಜೆಗಳು ಪ್ರಶ್ನೆ ಕೇಳಬೇಕು ಅಂತ ಹೇಳ್ತೀರಾ. ಆಮೇಲೆ ಎಲ್ರಿಗೂ ಪ್ರಶ್ನೆ ಕೇಳೋಕ್ಕೆ ಹುರಿದುಂಬಿಸ್ತೀರ. ನಿಮ್ಮ ಸಿನಿಮಾಗಳೆಲ್ಲ ಅದೇ ಪ್ರಶ್ನೆಯಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ನಾವು ಬೇರೆ ವಿಷಯಗಳನ್ನು ಪ್ರಶ್ನೆಯಾಗಿ ಕೇಳಿದ್ರೆ ಹುಳ ಅಂತೀರ, ಹೇಗೆ?
ನಾನೆಲ್ಲಿ ಪ್ರಶ್ನೆ ಹುಳ ಅಂದೆ?
ನೀವು ಪ್ರಶ್ನೆ ಕೇಳಿದ್ದಕ್ಕೆ ಕಲೆಕ್ಷನ್ ಎಷ್ಟಾಯಿತು, ಇನ್ನೊಂದು ನೀವೇ ಹುಳ ಬಿಟ್ಕೋತೀರಾ, ಹುಳ ಬಿಟ್ಕೋತೀರಾ
ಅದನ್ನ ನಾನು ಹುಳ ಅನ್ಲಿಲ್ಲ, ಡೌಟ್ಗಳನ್ನ ಹುಳ ಅಂದಿದ್ದು. ಪ್ರೊಡ್ಯೂಸರ್ ಹೇಳ್ತಿದ್ದಾರೆ, sir we are very happy sir.
Sir? ಡೌಟೇ ಪ್ರಶ್ನೆ ಯಾಕೆ ಪರಿವರ್ತನೆ ಆಗೋದು ಸರ್? ಅನುಮಾನವೇ
ಕೇಳಿ,
ಇಲ್ಲ ಅದರಲ್ಲಿ.
ಅಲ್ಲ ಅಲ್ಲ, ಅನುಮಾನ ಎಲ್ಲಿ ಪಡಬೇಕು ಅಲ್ಲಿ ಪಡಬೇಕು. ನಮ್ಮ ದುಡ್ಡನ್ನ ಇನ್ನೊಬ್ಬ ತೊಗೊಂಡು ಆಳ್ತಿರ್ಬೇಕಾದ್ರೆ ಅನುಮಾನ ಪಡಿ.
ಈಗ ನಾನು ಅನುಮಾನ ಬಂದರೆ ನಿಮಗೆ ಪ್ರಶ್ನೆ ಕೇಳೋದು.
ನಿಮ್ಮ ಮನೆಯವ್ರ ಬಗ್ಗೆ ನಿಮ್ಗೆ ಅನುಮಾನ ಬಂದರೆ ಹೆಂಡ್ತಿಗೆ ದುಡ್ಡು ಕೊಟ್ಟಿದ್ದೀನಿ ಏನು ಮಾಡ್ಬಿಟ್ಲ ಇವಳು ಅಂದರೆ ಅಲ್ಲೆಲ್ಲ ಅನುಮಾನ ಪಡ್ತಾರೆ.
ಹೌದು, ಅಲ್ಲೂ ಇರುತ್ತೆ ಅನುಮಾನ, ಇದ್ದೇ ಇರುತ್ತೆ, ಕೇಳೇ ಕೇಳ್ತೀವಿ. ನೀವು ಪ್ರಶ್ನೆ ಅದು ಆಯಿತು.
ಆಯ್ತು ಸ್ವಾಮಿ, ಕೇಳಿ ಸ್ವಾಮಿ, ಬೇಡ ಅಂತ.
ಹುಳ ಹುಳ ಅನ್ನೋದು ಹೇಗೆ, ಅದು ಎಷ್ಟು
ನನಗೆ ಮಾತ್ರ ನೀವು ಹೇಳ್ತೀರಾ ಹುಳ ಬಿಡ್ತೀರಾ ಹುಳ, ನಾವು ಹೇಳ್ಬಾರ್ದ ನಿಮಗೆ?
ಅಲ್ಲಲ್ಲ ಅಲ್ಲ,
ಹಾಂ, ಏಯ್ ಪರವಾಗಿಲ್ಲ ನೀವು.
ಈಗ ಹುಳ ಅನ್ನೋ ಪದ ಅದು ತುಂಬಾನೇ ನೀವು ಹುಳ ಅಲ್ಲಿ ಹುಳ ಬಿಡ್ತೀರಾ, ಇಲ್ಲಿ ತಲೆಯಲ್ಲಿ, ನಮ್ಮ ತಲೆಯಲ್ಲಿ ಎಷ್ಟಿದೆ
ನನಗೆ ಎಷ್ಟು ಸತಿ ಹೇಳಿದ್ದೀರಾ ನೀವು, 10 ವರ್ಷದಿಂದ ಹೇಳ್ತಾನೆ ಇದ್ದೀರಾ. ನಾವು ಒಂದೇ ಒಂದು ಸತಿ ಹೇಳದ್ನಪ್ಪ. ಕೋಪ ನೋಡಿ ಅದಕ್ಕೆ ಅವ್ರಿಗೆ.
ಇಲ್ಲ. ಅನುಮಾನಗಳು ಮತ್ತೆ ಪ್ರಶ್ನೆ ಮಾಡೋ ಸತ್ಪ್ರಜೆ ಆಗಿಲ್ಲ, ಪ್ರಶ್ನೆ ಕೇಳೋನು ಯಾವನು.
Thank you, thank you. ಕೇಳಿ, ಕೇಳ್ತಾ ಇದ್ದೀರಲ್ಲ, ನಾವು ಇರೋದೇ ನೀವು ಪ್ರಶ್ನೆ ಕೇಳೋದಕ್ಕೆ, ನಾವು ಉತ್ತರ ಹೇಳೋದಕ್ಕೆ.
Thank you.
Thank you.
Uppi sir, ಇಲ್ಲಿ ಲಕ್ಷ್ಮಿ ಸರ್, ಇಲ್ಲಿ ಸಿನಿಮಾಗೂ ಬಿಫೋರು ಆಯ್ತು ಸರ್.
ಹಾಂ ಹಾಂ,
ಸಿನಿಮಾಗೂ ಬಿಫೋರು ರಜನಿಕಾಂತ್ ಸರ್ಗೆ ಒಂದಷ್ಟು ರಶಸ್ ತೋರಿಸಿದ್ರಿ ಅಂತಂದ್ರಿ. ಅದಾದಮೇಲೆ ಆಮೀರ್ ಖಾನ್ ಅವರು ಟೀಸರ್ ನೋಡಿ ತುಂಬ ಚೆನ್ನಾಗಿದೆ ಅಂತ ವಿಡಿಯೋ ಬೈಟು ವಿಶ್ ಕೂಡ ಮಾಡಿದರು. ಅದಾದಮೇಲೆ ಪ್ರಮೋಷನ್ಸ್ಗೆ ಅಂತ ಹೋದಾಗ ಅಲ್ಲು ಅರ್ಜುನ್ ಅವರು ಮೀಟ್ ಮಾಡಿದ್ರಿ, ಅವರೇ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡಿದ್ರು ಆಂಧ್ರದಲ್ಲಿ. ರಾಣಾ ಅವ್ರ ಜೊತೆ ಒಂದು ಸಂದರ್ಶನ ಕೂಡ ಮಾಡಿದ್ರಿ. ಅಂದರೆ ಇಲ್ಲಿ ಸೆಲೆಬ್ರಿಟಿ ಶೋ ಅಂತ ಆಯಿತು. ಅವರೆಲ್ಲರೂ ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ನೋಡಿದ್ರ ಸರ್, ಏನು ರಿಯಾಕ್ಷನ್ ಬಂತು ಅಂತ?
ಇಲ್ಲಪ್ಪ, ಆ ಸಂದರ್ಭ ಹಂಗೆ ಬಂತು. ನಾನು ಅಲ್ಲಿ ಹೋಗಿದ್ದಾಗ ರಾಣಾ ಅವ್ರು ಕರೆದ್ರು, ಒಂದು ಮಾಡೋಣ ಅಂತ ಮಾಡಿದೆ ಅಷ್ಟೇ ಹೊರತು ಅದೇನು ಬೇರೆ ಇದೇನಿಲ್ಲ. ನನಗೆ ಸೆಲೆಬ್ರಿಟೀಸ್ ನೀವು ಪಿಕ್ಚರ್ ನೋಡಿದ್ರೆ ನಿಮಗೆ ಖುಷಿ ಆಯ್ತಾ, ಮುಗಿದೋಯ್ತು. ನೀವು ಖುಷಿ ಪಟ್ಟರೆ ಅವರು ನೋಡಿ ಅವರು ಖುಷಿ ಪಟ್ಟಿರ್ತಾರೆ.
Sir, ನನಗೆ ಒಂದೇ ಒಂದು doubt about you eyes, about ಕಲ್ಕಿ ಕ್ಯಾರೆಕ್ಟರ್ ಸರ್. ಅದೊಂದು ಸ್ವಲ್ಪ ನಮ್ಗೆ ಡಿಕೋಡ್ ಮಾಡಿಕೊಡಿ ಸರ್.
ಏನಮ್ಮ?
ಕಲ್ಕಿ ನನ್ನ ಪ್ರಕಾರ ಗರುಡ ಪುರಾಣ ಅಂದರೆ ಒಂದು ಪುರಾಣದಲ್ಲಿ ಡಸ್ ಗುಡ್ ಅಂತ, ಬಟ್ ಈ ಕಲ್ಕಿ is a destroyer ಅಂತ. So I was confused with the ಕಲ್ಕಿ character about yours.
ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ ನಿಮ್ಮನ್ನ. ಈ ಪಿಕ್ಚರಲ್ಲಿ ವಿಲನ್ ಯಾರು ಹೇಳಿ?
ನೀವೇ.
ನಾನಾ? ನೋಡಿ, ಇಲ್ಲೇ ನೀವು ಅರ್ಥ ಮಾಡ್ಕೊಂಡಿಲ್ಲ.
ಅದಕ್ಕೆ ನಾನು ಡೌಟ್ ಅಂತ ನಾನು ಕೇಳಿದ್ದು ನಿಮ್ಮನ್ನ.
ನಿಮಗೆ ವಿಲನ್ ಯಾರು ಅಂತ ಗೊತ್ತಾಗ್ಬಿಟ್ರೆ ಈ ಪಿಕ್ಚರ್ ಕ್ಲೀನಾಗಿ ಅರ್ಥ ಆಗ್ಬಿಡುತ್ತೆ.
ಅಲ್ಲ, ಅದಕ್ಕೆ ನಾನು ನಿಮ್ಗೆ ಕೇಳಿದ್ದು, can you clarify ಆ ಕಲ್ಕಿ ಕ್ಯಾರೆಕ್ಟರ್ ಬಗ್ಗೆನೇ ನಾನು ನಿಮಗೆ ಕೇಳಿದ್ದು.
ಓಕೆ, ನಾನೊಂದು ಚಾಲೆಂಜ್ ಕೊಡ್ತೀನಿ ನಿಮಗೆ, ಇನ್ನೊಂದ್ಸತಿ ಪಿಕ್ಚರ್ ನೋಡಿ, ಈ ಪಿಕ್ಚರ್ ವಿಲನ್ ಯಾರು ಅಂತ ಹೇಳಿ.
I am talking about the character, sir, not about the system or whatever you are telling is this one.
ಹಾಂ, ನಾನೇ ವಿಲನ್ ಅಂತ ನೀವು ಒಪ್ಕೊಂತಿಲ್ಲ ನೋಡಿ. ಕರೆಕ್ಟಾಗಿ ಹೇಳಿ, ನಾನೇ ಈ ಪಿಕ್ಚರ್, ನಾನು ಪ್ರೇಕ್ಷಕ, ನಾನೇ ವಿಲನ್ ಅಂತ ಹೇಳಿ. ಪ್ರೇಕ್ಷಕ ಆ ಜನರು ಯಾರು? ನೀವು ಈ ಕಡೆ ಕಲ್ಕಿ ವಿಲನ್ನ ಸತ್ಯ ವಿಲನ್ನ ಅಂತೀರಾ. ಪಾಪ ಅವರಿಬ್ರು ಒಂದು ಪರ್ಪಸ್ಗೆ ಹೋಗ್ತಾ ಇದಾರಲ್ಲಿ.
Sir, you are mirroring us only, sir. ನಮ್ಮ ಬಗ್ಗೆ, ನಮ್ಮ ಸಿಸ್ಟಮ್ ಬಗ್ಗೆ ನೀವು ಮಿರರ್ ಮಾಡ್ತಾ ಇದ್ದೀರಿ. ಬಟ್ ಕಲ್ಕಿ ಆಸ್ ಅ ಕ್ಯಾರೆಕ್ಟರ್ ನನಗೆ ಒಂದು ಸ್ವಲ್ಪ ಡೌಟ್ ಇತ್ತು, ಅದಕ್ಕೆ ಕೇಳಿದೆ ಸರ್.
ಏನು ಡೌಟು?
ಅದು ನಾನು ಅದೇ ಹೇಳಿದ್ನಲ್ಲ, what is the character you try to portray through ಕಲ್ಕಿ ಅಂತ.
ಈಗ ಒಂದು ಲೈನಲ್ಲಿ ಹೇಳ್ಬೇಕಾದ್ರೆ ನಿಮಗೆ, ಒಂದು ತಾಯಿಗೆ ಪ್ರಾಬ್ಲಮ್ ಆಗಿದೆ. ಆ ತಾಯಿಗೆ ಒಬ್ಬ ಒಂದು ಐಡಿಯಾಲಜಿಲಿ ಸೊಲ್ಯೂಷನ್ ಕೊಡೋಕೆ ಹೋಗ್ತಾನೆ, ಇನ್ನೊಬ್ಬ ಇನ್ನೊಂದು ಐಡಿಯಾಲಜಿಲಿ ಸೊಲ್ಯೂಷನ್ ಕೊಡೋಕೆ ಹೋಗ್ತಾನೆ.
ಓಕೆ,
ಬಟ್ ಅಲ್ಲಿ ವಿಲನ್ಸ್ ಯಾರು?
I
ವಿಲನ್ಗಳು ಯಾರು?
No, as you said, it's a system, and
ನೋಡಿ, ನಮ್ಮನ್ನು ಕೇಳ್ತೀರಾ ಸರ್ ವಿಲನ್ ಕ್ಯಾರೆಕ್ಟರ್ ಅದು, ನಾವು ಹೇಳ್ತೀವಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ.
so according to
but ಒಬ್ಬರು ಕೂಡ ನಾನು ವಿಲನ್ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಇಲ್ಲಿ.
you, Kalki is a destroyer ಅಂತ.
ಡೆಸ್ಟ್ರಾಯ್ ಏನು ಮಾಡ್ತಾ ಇದ್ದಾನೆ ಅವನು? ಯಾರನ್ನು ಮಾಡ್ತಾ ಇದ್ದಾನೆ destroy?
It felt like that.
ಹಾಂ,
ಅಂದರೆ ಸಿಸ್ಟಮ್ನ ಕರೆಕ್ಟ್ ಮಾಡಕ್ಕೆ ಹೊರಟಿರೋದ ಕಲ್ಕಿ ಅಂತ.
ಅಲ್ಲಮ್ಮ, ಸಿಸ್ಟಮ್ ಅಂದರೆ ಯಾರು ಅಂತ ನಾನು ಕೇಳ್ತಾ ಇದ್ದೀನಿ. ನಾವು ನೀವೇ ತಾನೇ.
ಅಲ್ಲ, that is what, but still, what is Kalki doing here? Is he the destroyer? Is he the saviour? What is he here in the as a character?
He is destroying, no?
But Kalki in Purana is something else ಅಲ್ವಾ?
no ಅಲ್ಲ, ಇದರಲ್ಲಿ ಅವನೇ ಏನೋ ಕ್ಲೈಮ್ ಮಾಡ್ಕೊಂಡ್ ಬರ್ತಾನೆ ನಾನು ಕಲ್ಕಿ ಅಂತ. ಈ this is not mythological ಕಲ್ಕಿ, ನಾನು ಫಸ್ಟೇ ಹೇಳಿದ್ದೀನಿ
ಹಾಂ, okay,
Uppi sir, Uppi sir,
ಅಲ್ವಾ?
fine,
psychological ಕಲ್ಕಿ ಇದು.
Uppi sir, Uppi sir, ಇಲ್ಲಿ ಈಗ ಸರ್, ಇಲ್ಲಿ ಸ್ಟಾರ್ಟಿಂಗ್ ಸಿನಿಮಾದಲ್ಲಿ ಸಿನಿಮಾ ಒಳಗಡೆ ಸಿನಿಮಾ ತೋರಿಸ್ತೀರಾ ಆಡಿಯನ್ಸ್ಗೆ, ನಮಗೆ ಆಡಿಯನ್ಸ್ಗೆ ಆ ಸ್ಕ್ರೀನ್ ತೋರಿಸಲ್ಲ.
okay, doubts are little clear.
ಬರೀ ಆ ಕೂತಿರೋರು ಎದ್ದೇಳ್ತಾರೆ, ಈಚೆ ಬರ್ತಾರೆ, ಹುಚ್ಚಪಟ್ಟೆ ಅವ್ರಿಗೆ ಏನೇನು ಅನ್ಸುತ್ತೋ ಹಂಗೆ ನಡ್ಕೊತಾರೆ. ಅದೇನು ಸಿನಿಮಾ ಔಟ್ ಆಫ್ ಫೋಕಸ್ ಆಗಿತ್ತಾ ಏನು ಅದು, ಆ ಸೀನ್ ಏನು ಅಂತಲೇ ಗೊತ್ತಾಗಿಲ್ಲ.
ಏನೇನೋ ಅರ್ಥ ಆಗಿಲ್ಲ. ಔಟ್
ಈ ಸ್ಟಾರ್ಟಿಂಗ್ ಸಿನಿಮಾ ನೋಡ್ತಾರಲ್ಲ ಸರ್ ಆಡಿಯನ್ಸು, ಸಿನಿಮಾ ಒಳಗಡೆ ಒಂದು ಸಿನಿಮಾ ನೋಡ್ತಿರ್ತಾರೆ,
ಫೋಕಸ್ ಸಿಕ್ಕಿ ಹೊರಗಡೆ ಹೋಗ್ತಾ ಇರ್ತಾರಲ್ಲ,
ಫೋಕಸ್ ಸಿಗುತ್ತಾ ಅವ್ರಿಗೆ ಅಥವಾ ಔಟ್ ಆಫ್ ಫೋಕಸ್ ಆಗಿ ಶೂಟ್ ಮಾಡಿದ್ರೆ ಏನು ಅಂತ ನಮ್ಗೆ ಸ್ಕ್ರೀನೇ ಗೊತ್ತಾಗಲ್ವಲ್ಲ, ನಮಗೆ ತೋರಿಸಲ್ಲ ಆ ಕಡೆಯಿಂದ ಏನು ಬರ್ತಾರೆ ಸ್ಕ್ರೀನಲ್ಲಿ ಅಂತ.
ಆಮೇಲೆ ಲಾಸ್ಟ್ ಶಾರ್ಟಲ್ಲಿ ತೋರಿಸ್ತೀವಲ್ಲ ನಿಮಗೆ, ಅದನ್ನೇ ನೀವು ನೋಡಿಲ್ಲ ಅಂತ ಹೇಳ್ತಿರೋದು ನಾನು. ಆ ಲಾಸ್ಟ್ ಒನ್ ಶಾರ್ಟಲ್ಲಿ ತೋರಿಸ್ತೀವಿ ಅದನ್ನು, ಸೌಂಡ್ ಬರುತ್ತೆ, ಬಟ್ ಪಿಕ್ಚರ್ ನೋಡಿಲ್ಲ, ಬರೀ ಸೌಂಡು. ಸನ್ನಿ ಲಿಯೋನು ಎರಡು ಯೋಚನೆ ಮಾಡಿದ್ದೀರಾ?
ಸರ್, ಏನಲ್ಲಿ ಒಂದು ಹುಡುಗನ ಸುಭಾಷ್ ಚಂದ್ರ ಬೋಸ್ ಅಂತ ಓಡ್ತಿರೋ ಸ್ಟೈಲ್ ನೋಡಿ ಸುಭಾಷ್ ಚಂದ್ರ ಬೋಸ್ ಅಂತೀರಾ, ಇಲ್ಲಿ ಬಿನ್ ಲಾಡನ್ ಹೋಲಿಸ್ತೀರಾ, ಎರಡು ಸೇಮ್ ಸಿಚುವೇಶನ್.
ಇಲ್ಲ, ದಾವೂದ್ ಇಬ್ರಾಹಿಂ.
ಹಾಂ, ಆಯ್ತು ಬಿಡಮ್ಮ.
ಆ ಟೈಮ್ ಹಂಗಿತ್ತು, ಈ ಟೈಮ್ ಹಿಂಗಿದೆ ಅಷ್ಟೇ. ಹಾಂ, ಏನು ಆ ಥರ ಇಲ್ಲಪ್ಪ. ನಾನು ಯೂಶಲಿ ಬರಲ್ಲ, ನಾನು ಆ್ಯಕ್ಚುಲಿ ಡಿಸ್ಟರ್ಬ್ ಆಗುತ್ತೆ ಅಂತ. ಹಾಂ, ಅಂದರೆ ಓ ಅಲ್ಲೇ ಕೇಳ್ಬಿಡ್ತಾರೆ ಅಂತ. ಇದು ಇನ್ನೊಂದು ಇಂಟರ್ಪ್ರಿಟೇಷನ್. ಈ ನಿಮ್ಮ ತಲೆಗಳಿಗೆ ಆನ್ಸರ್ ಮಾಡೋ ಶಕ್ತಿ ನಮಗಿಲ್ಲ, ಕ್ಷಮಿಸಿ. Thank you, thank you, thank you very much.
ಒಂದು ಮಾತ್ರ ಹೇಳ್ತೀನಿ ಸರ್, ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಮಾಡಿರೋ ಈ ಚಿತ್ರ.
ಅವರೆಲ್ಲ ಮಾತಾಡಿದ್ರು, ನಾನೇನು ಅವ್ರಿಗಿಂತ ಏನಂತ ಹೇಳಿ ನಾನು. ಒಳ್ಳೆ ರೆಸ್ಪಾನ್ಸ್ ಬಂತು, ಅರ್ಥ ಆಗಿರೋರಿಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ರಿವ್ಯೂಸ್ ಎಲ್ಲ ನೋಡಬೇಕಾದ್ರೆ ನನ್ನ ಪಾತ್ರನೂ ಹೇಗೆ ಕನೆಕ್ಟ್ ಮಾಡಿಕೊಂಡು ಅರ್ಥ ಕೊಟ್ಟಿದ್ದಾರೆ ಅಂತ ತುಂಬ ಖುಷಿ ಆಯಿತು. ಯಾ, thank you. ಅದೇ ರಿವ್ಯೂಸಲ್ಲಿ ನೋಡ್ತಿದ್ದೆ ಸರ್, ತುಂಬ ಎಲ್ಲರೂ ಅದನ್ನ ನೋಡಿ ಖುಷಿ ಪಟ್ಟೆ ನಾನು.
ನಮ್ಮ ಇಡೀ ಟೀಮ್ಗೊಂದು ಎಲ್ಲ ಪತ್ರಿಕಾ ಮಿತ್ರರು ಮತ್ತೆ ಧನ್ಯವಾದಗಳು. ನಮ್ಮ ಟೀಮ್ನೊಂದು ಧನ್ಯವಾದಗಳು ಹೇಳಬೇಕಿಲ್ಲಿ. Walls and friends Hyderabad, Vishwa Hyderabad, Chetan Lahari team, Kannada picture Praveen team, Suddimane Sagar Santosh, Kiran online, Riyaz Mukashi, Puneeth Chitradurga, Umesh UV digital creators, Nayan online, Bharat Namma talkies, Aryan YouTube team, Naveen YouTuber, MRD Pictures Dasu, Instagram influencers, reviewers and all Kannada hero fans, thank you so much, thank you so much.
Thank you.
Sudhindra, Venkatesh, thank you so much. Venkatesh, ನಿಮ್ಮ ಇಡೀ ಟೀಮ್ಗೆ. ಯಾರು? ಹಾಂ ಹಾಂ.
ಮೀಡಿಯಾ ಅವ್ರಿಗೆ, ರಿವ್ಯೂ ಮಾಡಿರೋರಿಗೆ thank you so much.
Sudhi ಅವರೇ, ದಯಮಾಡಿ ಬನ್ನಿ ಒಂದು ನಿಮಿಷ.
ನಿಮ್ಗೆ ಇಷ್ಟವಾದ ರಿವ್ಯೂ ಯಾವುದು ಅಂತ ಹೇಳಿ.
ತಮ್ಮ ಎರಡು ಮಾತು.
ಸರ್, ಇನ್ನೊಂದೇ ಒಂದು ಕ್ವಶನ್ ಸರ್. ಮೂಲಭೂತ ಸೌಕರ್ಯ ಬಗ್ಗೆ ಹೇಳಿದಿರಲ್ಲ ಸರ್, ಮೊಬೈಲ್ ಕೂಡ ಇನ್ನು ಮುಂದೆ ಮೂಲಭೂತ ಸೌಕರ್ಯದಲ್ಲಿ ಒಂದು.
ಇಲ್ಲ, ಅದು ಸುಮ್ಮನೆ ಹಂಗೆ ಬಂದಾಗ ಫ್ಲೋಲ್ಲಿ ಮಾತಾಡ್ಬಿಡ್ತೀನಿ ಅಣ್ಣ. ಮಾತಾಡು ಅಂತ ಕರೆದಾಗ ಅಂದ್ರೆ
ಆ್ಯಂಡ್ ರಿಲೀವ್ ರಘು ಅವ್ರಿಗೂ ಕೂಡ ತುಂಬ thanks sir. T shirts ಎಲ್ಲ ಮಾಡಿ ಸೂಪರ್ ಸಕ್ಸಸ್ ಆಗಿದೆ ಎಲ್ಲ ಕಡೆ.
ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಕ್ಸಸ್ ಮೀಟ್ ನಡೀತಿದೆ, ಅಂದರೆ ಈ ಸಕ್ಸಸ್ ಬಗ್ಗೆನೇ ಮಾತು ಸ್ಟಾರ್ಟ್ ಮಾಡೋದಾದರೆ ಒಂದು ಹೇಳ್ತೀನಿ. ಅದಕ್ಕೆ ಮುಂಚೆ ಯಾವಾಗಲೂ ಅಂದರೆ ಸರ್ ವಿಚಾರದಲ್ಲಿ ಚಿಕ್ಕ ವಯಸ್ಸಿಂದ ಫಾಲೋವರ್ ನಾನು, ಹಾಗಾಗಿ ಯಾವಾಗಲೂ ಒಂದು ಓಡ್ತಿರುತ್ತೆ. ಈಗಲೂ ಆ ಥರದ್ದೇ ಒಂದು ಓಡ್ತು. ನನಗನ್ಸಿದ್ದೇ ಹೇಳ್ತೀನಿ, ಯಾವಾಗಲೂ ನೀವು ಹೆಂಗೆ ಹೇಳ್ತೀರಾ ಹಂಗೆ ನನಗನ್ಸಿದ್ದೇ ಹೇಳ್ತೀನಿ. ರಂಗಣ್ಣ ಅವರು ತಪ್ಪು ತಿಳ್ಕೊಬೇಡಿ, ಮ್ಯಾಜಿಕ್ ರಂಗಣ್ಣ ಅವರು ಉಪ್ಪಿ ಸರ್ ಕರೆದ್ರು ಮ್ಯಾಜಿಕ್ ಮಾಡೋಕ್ಕೆ ಅಂತ. ಆಗ ನನ್ನ ಮನಸ್ಸಲ್ಲಿ ಓಡ್ತಿತ್ತು, ನೂರಾರು ಮೆಜಿಷಿಯನ್ ಫಿಸಿಷಿಯನ್ ಹತ್ರ ಕಳಿಸಿ ಇಂಜೆಕ್ಷನ್ ಹಾಕ್ಸಿದವರು ಅವರು, ಅವ್ರ ಮುಂದೆ ಮ್ಯಾಜಿಕ್ ಮಾಡ್ತಾಯಿದ್ದೀರಾ, ಲಾಜಿಕ್ಗೆ ಟ್ರಾಜಿಕ್ ತೋರಿಸಿದವರು ಅವ್ರಿಗೆ ಮ್ಯಾಜಿಕ್ ಅಂತ ಅನ್ನಿಸ್ತಿತ್ತು. ಹಿಂಗೆ ಅದೇನೋ ಅಣ್ಣ ಹಂಗೆ ಓಡ್ತೆ ಯಾವಾಗಲೂ ತಲೆ. ಚಿಕ್ಕ ವಯಸ್ಸಿಂದಾನು ಅಂದರೆ ಎಲ್ಲ ಮಕ್ಕಳು ಬೇರೆ ಥರ ಇರೋರು, ನಾನು ಬೇರೆ ಥರ ಇರ್ತಿದ್ದೆ. ನನಗೆ ನನ್ನ ಗುರುಗಳು ಇಲ್ಲ, ಇವ್ರು ನನ್ನ ಗುರು ಅಲ್ಲ, ಇವ್ರು ನನ್ನ ಟೀಚರ್ ಅಲ್ಲ ಅನ್ಸೋದು. ನನಗೆ ನನ್ನ ಗುರು ಇವರಲ್ಲ ಅಂತ ಯಾವಾಗ ಅನ್ಸೋದು. ನಾನು ಏನು ಹೇಳಿದ್ರು ಅದನ್ನೆಲ್ಲ ಉಲ್ಟಾ ಅನ್ಕೊಳ್ಳೋರು. ಈ upendra ಫಿಲಮಲ್ಲ ಚಿಕ್ಕ ಹುಡುಗನಿಗೆ ಹೊಡೆದು ಕಳಿಸ್ತಾರಲ್ಲ, ಇವನು ಕೆಂಪು ನೀರು ಕೊಟ್ಟು 50 ರೂಪಾಯಿ ಇಸ್ಕೋತಾನೆ, ಕೊಟ್ಟಿಗೆಯಲ್ಲಿ ರಂಗಮ್ಮನ ಜೊತೆ ಇದ್ದ, ಹಿಂಗೆಲ್ಲ ಹೇಳಕ್ಕೆ ಹೋಗಿ ಹೋಗಿ ಆ ಹುಡುಗ ಹೋದೇ ತಿಂದಲ್ಲ, ಹಂಗೆ ಆಗ್ತಿತ್ತು ನಂದು. ಅಂದರೆ ಒಂದು ಸಣ್ಣ ಎಕ್ಸಾಂಪಲ್ ಅಣ್ಣ ಹೇಳ್ತೀನಿ. ಆಮೇಲೆ ನಾನು ಯಾಕೆ ನಿಮ್ಮನ್ನು ಅಷ್ಟು ಫಾಲೋ ಮಾಡಿದೆ ಅನ್ನೋದಕ್ಕೆ, ಸ್ಕೂಲಲ್ಲಿ ಯಾವಾಗಲೂ ಈ ನೀತಿ ಪಾಠ ಹೇಳ್ತೀನಿ ಅನ್ನೋ ಇದರಲ್ಲಿ ಟೀಚರ್ಗಳು ಹೇಳ್ತಾರೆ, ಮೇ ಬಿ ಕರೆಕ್ಟ್ ಹೇಳ್ತಾರೆ ಅನ್ಸುತ್ತೆ ಅವರು. ನನ್ಗೆ ಹಂಗೇನೋ ಓಡೋದು ಯಾವಾಗಲೂ ತಲೆಯಲ್ಲಿ. ಒಂದು ಬಡವ ತಂದೆ, ತುಂಬ ಬಡವ ತಂದೆ, ಅವನು ತುಂಬ ಕಷ್ಟ ಬಿದ್ದು ಇಬ್ಬರು ಮಕ್ಕಳನ್ನ.